ಈ ಹೋರಾಟಕ್ಕೆ ಸದಾ ಬೆಂಬಲ ಇರ್ತದೆ. ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅಂತ ಏನು ಸಂಘಟನೆ ಇದೆ, ಅದಕ್ಕೆ ಮುಂದಿನ ದಿನಗಳಲ್ಲೂ ಸಹ ಉಗ್ರವಾದ ಹೋರಾಟವನ್ನು ಮಾಡಿ ನಿಮ್ಗೆ ಎಲ್ಲರಿಗೂ ಸಹ ಹೇಳ್ತಾ ಇದ್ದೀವಿ. ನಮ್ಮ ಎಲ್ಲ ಸಂಘಟನೆಗಳಿಗೂ ನಾವು ಬೆಂಬಲ ಇರ್ತಾ ಇದ್ದೀವಿ ಅಂತ ಹೇಳಿ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ
ಭೀಮ್, ಜೈ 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 ಭೀಮ್. ನಮ್ಮ ಮುದ್ಗಿರಿ ಪಂಚಾಯತಿಯಲ್ಲಿ ಪಂಚಾಯತಿ ಮುದ್ಗಿರಿಗೆ ಬರಬೇಕು ಅಂತ ನಮ್ಮ ಆಸೆ. ಯಾಕಂದ್ರೆ ಮುದ್ಗಿರಿಯಲ್ಲಿ ಇದ್ದಿದ್ದು ಪಂಚಾಯತಿ ಮುದ್ಗಿರಲ್ಲೇ ಇರಬೇಕು, ಮುದ್ಗಿರಲ್ಲೇ ಬರಬೇಕು ಅಂತ ನಾವೆಲ್ಲರೂ ಮತ್ತೊಮ್ಮೆ ನಮ್ಮ ಹಕ್ಕನ್ನ ನಾವು ಪಡಿಬೇಕಂದ್ರೆ ಈ ತರ ಹೋರಾಟ ಮಾಡಿ ನಾವು ಪಡಿಬೇ ಪಡಿಬೇಕು. ನಮ್ಮ ಹಕ್ಕನ್ನ ನಮ್ಗೆ ತಾವ್ ಯಾಕೆ ಎಲ್ಲರೂ ಈ ರೀತಿ ರೀತಿ ನಮ್ಗೆಲ್ಲ ಕಣ್ಣಮ್ಮಾಗ ನೋಡ್ತೀರಿ, ಕಣ್ಣಮ್ಮಾಗ ಮಾಡ್ತೀರಿ? ಹೋರಾಟ ಮಾಡಿ ತಗೋಬೇಕು ಅಂತ ಅವ್ರವ್ರ ಹಕ್ಕನ್ನ ಅವ್ರವ್ರ ಕೊಟ್ಬಿಡಿ. ಯಾಕೆ ಈ ರೀತಿ ಇದು ಮಾಡ್ತೀರಿ ನೀವು? ಮುದ್ಗಿರಿ ಪಂಚಾಯತಿಗೆ ಪಂಚಾಯತಿ ಇರೋದು ಮುದ್ಗಿರಿಗೆ ಬರ್ಬೇಕು. ಇವತ್ತು ಇವ್ರಿಗಾಯ್ತು, ನಾಳೆ ಮೈನಾರಿಟಿ ಅವ್ರಿಗಾಯ್ತು, ಎಲ್ಲ ಸಮುದಾಯಕ್ಕೂ ಯಾಕೆ ಈ ರೀತಿ ನೀವು ಬೇರೆ ತರ ಕಣ್ಣಿಸ್ತೀರಿ ನೀವು? ಮುದ್ಗಿರಿ ಪಂಚಾಯತಿ ಮುದ್ಗಿರಿಗೆ ಬರ್ಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ. ಮುದ್ಗಿರಿಗೆ ಬರಲೇಬೇಕು. ಇದೆರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಿದೆ ಎಲ್ಲಾರ್ಗು ಧನ್ಯವಾದಗಳು.
ನೀವು ಕೊಟ್ಟರು ನಮ್ಗೆ ಬೇಡ ಸ್ವಾಮಿ. ನಮ್ಮ ಗ್ರಾಮದಲ್ಲಿ ಅನೂರಲ್ಲಿ ನಮ್ಮ ಗ್ರಾಮಕ್ಕೆ ಬಂದಿರುವಂತಹ ಪಂಚಾಯತಿ ಕಾರ್ಯಾಲಯ ನಮ್ಮ ಗ್ರಾಮದಲ್ಲೇ ತಂದ್ಕೊಡಿ ಸಾಕಷ್ಟೇ. ನೀವು ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದೀರಾ ದಯವಿಟ್ಟು ನೋಡಿ, ಇದು ಶಾಂತಿ ರೀತಿಯ ಪ್ರತಿಭಟನೆ ಆಗಿದೆ. ಇದನ್ನ ಇನ್ನೊಂದು ಹಂತಕ್ಕೆ ಕೊಂಡೊಯ್ಕೊಂಡು ಹೋಗ್ಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಅಣ್ಣವ್ರು ಹೇಳ್ತಾ ಇದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿ ಬೇಜಾನು ಸಂಘಟನೆಗಳನ್ನು ಕೊಟ್ಟಿದ್ದಾರೆ ಅಂತ. ಹೌದು, ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಮ್ಮ ತಂದೆಯವರು, ನಾವು ಮಕ್ಕಳು ದಲಿತ ಪರ ಸಂಘಟನೆ ದಲಿತ ಡಿ ಎಸ್ ಎಸ್ ಅಂತ ಮಾಡ್ತೀವಿ, ಅಖಿಲ ಭಾರತ ದಲಿತ ಕ್ರೀಡಾ ಸಮಿತಿ ಅಂತ ಮಾಡ್ತೀವಿ, ದಲಿತ ಪರ ಸಂಘರ್ಷ ಸಮಿತಿ ಸಂಯೋಜಿತ ಏನ್ ಮಾಡ್ತೀವಿ, ನಾವು ನೂರಾರು ಹೆಸರುಗಳು ಮಾಡ್ಕೋತೀವಿ. ಆದರೆ ಆದರೆ ಎಲ್ಲಾದ್ರೂ ನಮ್ಮ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಇಷ್ಟು ಸಂಘಟನೆಗಳು ಒಟ್ಟಿಗೆ ಸೇರ್ತೀವಿ, ಇಷ್ಟು ಸಂಘಟನೆಗಳು ಒಟ್ಟಿಗೆ ಸೇರ್ತೀವಿ. ಇದೇ ನಮ್ಮ ಒಂದು ಅಂಬೇಡ್ಕರ್ ಕೊಟ್ಟಿರುವಂತಹ ನಮಗೊಂದು ಬಲ. ದಯವಿಟ್ಟು ಈಗಲಾದ್ರೂ ಎತ್ತೆತ್ಕೊಂಡು ನಮ್ಮ ಶಾಸಕರು ಏನಿದ್ದಾರೆ, ನೀವು ಮನಸ್ಸು ಮಾಡಿದ್ರೆ ಒಂದು ದಿನದಲ್ಲಿ ಕೆಲಸ ಸಮಯ ಇದು. ನೀವು ಒಬ್ಬ ಪರಿಶಿಷ್ಟ ಜಾತಿಯವರು ಅಂತ ಹೇಳ್ಬಿಟ್ಟು ಮರಿಬೇಡಿ. ನೀವೇ ಅಲ್ಲ, ಇಡೀ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಪರಿಶಿಷ್ಟ ಜಾತಿ ಶಾಸಕರಿದ್ದೀರಾ, ನಿಮಗೂ ಕಾಣಿಸ್ತಾ ಇಲ್ವಾ ಇವೆಲ್ಲ? ನಮ್ಮ ಜಿಲ್ಲೆವರೆಗೂ ಬೇಡ, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಇದ್ದೀರಲ್ಲ, ಗ್ರಾಮ ಪಂಚಾಯತಿ ಸದಸ್ಯರು ಎಸ್ ಸಿ ಪರಿಶಿಷ್ಟ ಜಾತಿ ಮೀಸಲಾತಿ ಅಡಿಯಲ್ಲಿ ಗೆದ್ದು ಬಂದಿರುವಂತ ಎಲ್ಲಾ ಸದಸ್ಯರು ಬನ್ನಿ ಇಲ್ಲಿಗೆ. ಇವತ್ತು ಮುದಿಗೆರೆ ಗ್ರಾಮಕ್ಕಾಯ್ತು, ನಾಳೆ ನಿಮ್ ಗ್ರಾಮಕ್ಕಾಯ್ತದೆ. ಹಿಂಗೆ ಸುಮ್ಮನೆ ಕುತ್ಕೊಂಡಿದ್ದೈತೀರಾ ಅಂತ ಕೇಳ್ತಾ, ದಯವಿಟ್ಟು ಸಂಬಂಧಪಟ್ಟಿರೋ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ಇಲ್ಲಿ ಬಂದು ನಮ್ಮ ಸಮಸ್ಯೆಯನ್ನು ಪರಿಹರಿಸಿ, ಇಲ್ಲ ಅಂದ್ರೆ ಮುಂದೆ ನಡೆಯುವಂತಹ ಆಗುಹೋಗುಗಳಿಗೆ ನೀವೇ ಕಾರಣಕರ್ತರಾಗಿರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನನ್ನು ಮಾತಾಡಲು ಅವಕಾಶ ಕೊಟ್ಟಂತಹ ಎಲ್ಲ ಹಿರಿಯರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಭೀಮ್.